ಲೈಟ್ ಫಿಶಿಂಗ್ ಇಲ್ಲಿ ಮಾತ್ರ ಅಲ್ಲ, ಭಟ್ಕಳನೋ ಅಥವಾ ಹೊನ್ನಾವರನೋ ಅಥವಾ ಮ ಉಡುಪಿನೋ ಅಲ್ಲ, ಇದು ಇಡೀ ದೇಶದಲ್ಲಿ ನಡೀತಾ ಇದೆ. ಬೇರೆ ಬೇರೆ ರಾಜ್ಯದವರು ಬಂದು ಇಲ್ಲಿ ಲೈಟ್ ಫಿಶಿಂಗ್ ಮಾಡ್ತಾ ಇದ್ದಾರೆ. ಅದು ಏನು ಹೋಗಿ ಹಿಡ್ಕೊಂಡು ಬರಲಿಕ್ಕೆ ಕರೀಲಿ ಇರೋದಿಲ್ಲ ಅವರು. ಎಷ್ಟು ಹೊರಗೆ ಇರ್ತಾರೆ ಅಂದೇಳಿ ಮೀನುಗಾರರಿಗೆ ಎಲ್ಲರಿಗೂ ಗೊತ್ತಿದೆ. ಎಷ್ಟೆಷ್ಟು ದೊಡ್ಡ ಬೋಟ್ ಬರ್ತದೆ ಅನ್ನೋದು ಗೊತ್ತಿದೆ. ಇಡೀ ಇಡೀ ದೇಶದಲ್ಲಿ ಬಂದಾಗಬೇಕು ಬಿಟ್ಟರೆ, ಒಂದೇ ಕಾನೂನಾಗಿ ಬಂದಾಗಬೇಕು ಬಿಟ್ಟರೆ, ನಾವು ಮಾತ್ರ ಬಂದ್ ಮಾಡಿ ನಾನು ಮಾಡೋದು ಇಲ್ಲ.
ಮಾಡ್ತಾ ಇದ್ದಾರಲ್ಲ ಸರ್ ಸರ್ ಮಾಡ್ತಾ ಇದ್ದಾರಲ್ಲ.
ಹೌದು, ನೀವು ಹೋಗಿ ನಿಮ್ಮಷ್ಟಿಗೆ ನೀವು ಒಬ್ಬೊಬ್ಬರು ಒಂದೊಂದು ಕಾನೂನು ಮಾತಾಡಿದ್ರೆ ನಾವೇನು ಮಾಡೋದು? ರೂಲ್ಸ್ ಪ್ರಕಾರ ಮಾಡಲಿಕ್ಕೆ ಕೊಟ್ಟಿದ್ದೇನೆ ಬಿಟ್ಟರೆ ರೂಲ್ಸ್ ಬಿಟ್ಟು ಯಾವುದನ್ನು ಮಾಡಲಿಕ್ಕೆ ಕೊಡೋದಿಲ್ಲ. ಕೊಂಡು ಹೋಗ್ತಾರೆ. ನೀವು ಕೇಳೂರಿ, ಬೇರೆ ರಾಜ್ಯದವ್ರು ಬಂದರೆ ಅದನ್ನು ಬಂದ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂದರೆ ಒಂದು ಬೋಟು ಎರಡು ಬೋಟು ಬರೋದಿಲ್ಲ, ಸಾವಿರಗಟ್ಟಲೆ ಬೋಟ್ ಬರ್ತವೆ. ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಆರು ಸಾವಿರ ಬೋಟ್ ಇದೆ ಅಂತ ಹೇಳಿದ್ರೆ ಬೇರೆ ರಾಜ್ಯದಲ್ಲಿ ಎಷ್ಟು ಸಾವಿರ ಬೋಟ್ ಇರ್ಬೋದು ಅಂತೇಳಿ ಯೋಚನೆ ಮಾಡಿ. ಇದು ಮರವಂತೆಯಲ್ಲಿ ಎಂಟು ವರ್ಷದಿಂದ ಒಂದು ಏನು ಬ್ರೇಕ್ ವಾಟರ್ ಕೆಲಸ ನಿಂತ್ಕೊಂಡಿತ್ತು. ಇದು ಎರಡನೇ ಹಂತ. ಅದಕ್ಕೆ ಅದಕ್ಕೆ ಇಲ್ಲಿ ಇಲ್ಲಿವರೆಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಸಿ ಆರ್ ಜೆಡ್ ಪ್ರಾಬ್ಲಮ್ಮು ಅದು ಇದು ಬೇರೆ ಬೇರೆ ಏನೇನೋ ಅದು ಎಲ್ಲನೂ ಹೇಳ್ತಾ ಹೋಗಲಿಕ್ಕೆ ಆಗೋದಿಲ್ಲ. ಬಂದಾಗುವಂಥದ್ದು, ಕ್ಯಾನ್ಸಲ್ ಆದಂಥದ್ದು, ಅದನ್ನು ಮತ್ತೆ ಪುನಃ ಅದಕ್ಕೆ ಜೀವ ಕೊಟ್ಟು ಈಗ ನಾನು ಮತ್ತೆ ಪ್ರಾರಂಭ ಮಾಡಿಸಿದ್ದೇನೆ. ಈಗ ಪ್ರಾರಂಭ ಆಗ್ತದೆ. ಹೆಚ್ಚು ಕಡಿಮೆ ಎಂಬತ್ತು ಕೋಟಿ ರೂಪಾಯಿಂದು ಇದು ಪೂರ್ತಿ ಪೂರ್ತಿ ಅನುದಾನ ಸ್ಟೇಟ್ ಗೌರ್ಮೆಂಟಿಂದೆಯೇ, ಯಾವುದೇ ಸೆಂಟ್ರಲ್ ಗೌರ್ಮೆಂಟು ಅಥವಾ ಬೇರೆ ಯಾವುದೇ ಹಣ ಇಲ್ಲ. ಇದನ್ನು ಇದನ್ನು ಪೂರ್ತಿ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ಈಗ ಪುನಃ ಮತ್ತೆ ಮನವಿ ಕೊಟ್ಟಿದ್ದಾರೆ, ಅದಕ್ಕೆ ಪೂರಕವಾಗಿ ಅಂದಾಜು ಪಟ್ಟಿ ಮಾಡಿ ಎಷ್ಟಾಗ್ತದೆ ಏನು ಅಂದೇಳಿ ಕಂಡುಕೊಂಡು ಅದು ಮಾಡುವಂಥ ಕೆಲಸ ಮಾಡ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ಮೀನುಗಾರರಿಗೆ ಅನುಕೂಲ ಆಗುವ ಎಲ್ಲ ಕೆಲಸವನ್ನು ಮಾಡಬೇಕು ಅಂದೇಳಿ ತೀರ್ಮಾನ ಮಾಡಿದ್ದೇನೆ. ದೇವರು ಅವಕಾಶ ಕೊಟ್ಟಿದ್ದಾರೆ, ಜನ ಅವಕಾಶ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಸಮಾಜ ಅಂದೇಳಿ ನನಗೆ ಆ ಜವಾಬ್ದಾರಿಯನ್ನು ಮೀನುಗಾರಿಕೆ ಮೀನುಗಾರರ ಸಮುದಾಯವನ್ನು ನೋಡಿ ನನಗೆ ಮಿನಿಸ್ಟ್ರ್ ಮಾಡಿದ್ದಾರೆ. ಅದಕ್ಕಾಗಿ ನಾನು ಆ ಸಮುದಾಯಕ್ಕೆ ಏನು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಯಾವುದೇ ಕಾರಣಕ್ಕೆ ಯಾವ ಮೀನುಗಾರರಿಗೂ ತೊಂದರೆ ಆಗಲಿಕ್ಕೆ ಬಿಡೋದಿಲ್ಲ. ಆದರೆ ಯಾರೋ ಯಾರೋ ಒಬ್ಬರು ಮಾಡೋದು ನಾವು ನೋಡೋದು ಆ ಅಭ್ಯಾಸ ನಮಗಿಲ್ಲ. ಮಾಡಿದ್ರೆ ಎಲ್ಲೋದ್ರೂ ಮಾಡಬೇಕು, ಇಲ್ಲಾಂದರೆ ಎಲ್ಲನೂ ಬಂದಾಗಬೇಕು.